ಎಲ್ಲರಿಗೂ ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ಬುದ್ಧನ ಕುರಿತು ಒಂದು ಹಾಡು, ಇದರ ಸಾಹಿತ್ಯ ಸಿ. ದಾನಪ್ಪ ನಿಲೋಗಲ್, ಹಾಡಿರುವರು M Gangadhar, R C F Karnataka. ಸತ್ಯ ಸಾರಿದ ನಮೋ ಬುದ್ಧನೇ, ಮನುಜ ಕುಲಕ್ಕೆ ಶಾಂತಿ ಪ್ರೀತಿ ತೋರಿದಾತನೇ. ಸತ್ಯ ಸಾರಿದ ನಮೋ ಬುದ್ಧನೇ, ಮನುಜ ಕುಲಕ್ಕೆ ಶಾಂತಿ ಪ್ರೀತಿ ತೋರಿದಾತನೇ. ಆಸೆ ಎಂಬ ಅಹಂಕಾರಕ್ಕೆ ಮದ್ದು ನೀಡಿದೆ, ದ್ವೇಷವನ್ನೇ ಜಯಿಸೋ ಶಕ್ತಿ ನೀ ತೋರಿದೆ. ಓ ಬುದ್ಧನೇ ನಮೋ ಬುದ್ಧನೇ, ನಿನ್ನ ಬಿಟ್ಟು ಬದುಕಲಾರೆ ಬೋಧಿಸತ್ವನೇ, ನಿನ್ನ ಬಿಟ್ಟು ಬದುಕಲಾರೆ ಶಾಂತಿ ದೂತನೇ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ. ಪಂಚಭೂತಗಳೇ ಪರಮ ಪವಿತ್ರವೆಂದೇ, ಇಹ ಪರಲೋಕಗಳು ಎಲ್ಲಿ ಕೇಳೆಂದೇ, ಇಹ ಪರಲೋಕಗಳು ಎಲ್ಲಿ ಕೇಳೆಂದೇ. ಮನುಕುಲ ಸರ್ವಜೀವಿಗಳ ಹಿಂಸೆ ಪಾಪವೆಂದೇ, ಕರುಣೆಯ ತೋರಿದ ಪ್ರಭುವೆ ನೀಯಂದೇ, ಕರುಣೆಯ ತೋರಿದ ಪ್ರಭುವೆ ನೀಯಂದೇ. ಬುದ್ಧನ ಬೋಧನೆ ಭೂಮಿಗೆ ಭೋಜನ, ಪಂಚಶೀಲ ತತ್ವ ನಿತ್ಯ ಪಾಲಿಸಲೇಬೇಕೆಂದೇ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ.